ಸೃಷ್ಟಿ ಕರೂರು ಎ ಜೂನಿಯರ್ ಕ್ರಾಂತಿವೀರ ಬಿ ಕಜ್ರಿ. ವೇಟ್ ಚೆಕ್ ಮಾಡಕ ನಿಮ್ದು ಆಧಾರ್ ಕಾರ್ಡ್ ಸಮೇತ ಬರ್ಬೇಕು. ಅಲ್ಲಿ ನಮ್ ಕಮಿಟರ್ ಚೆಕ್ ಮಾಡ್ತಾರ.
ಹುಡ್ಕರ್ಲೆ.
ಇಲ್ಲೇ ಇದ್ರು ಬರ್ರಿ.
ಎರಡು ತಂಡಗಳಿಂದ ಉತ್ತಮವಾದ ದಾಳಿ ನಡೀತಾ ಇದೆ. ದಯವಿಟ್ಟು ಅಲ್ಲಿ ಈ ಕಡೆ ಯಾರು ಕುತ್ಕೋಬೇಕಪ್ಪ, ಅಲ್ಲಿ ಹಿಂದಿರೋ ಹೆಣ್ಮಕ್ಳಿಗೆ ಕಾಣಲ್ಲ. ಬೀರಪ್ಪನ ಗುಡಿ ಮುಂದಿರೋರು ಎಣ ಒಂದ್ ಸ್ವಲ್ಪ ಸೈಡ್ ಆದ್ರೆ ಕುತ್ಕೊಂಡ್ರ ಕುತ್ಕೊಳ್ರಿ. ಹಿಂದೆ ಹೆಣ್ಮಕ್ಳು ಅದಾರ ಅಲ್ಲಿ. ಸರ್ಕಾರ ಸ್ವಲ್ಪ ಕುತ್ಕೊಂಡ್ರೆ ಕುತ್ಕೊಳ್ರಿ.
ಇಲ್ಲಿ ಕಮಿಟರ್ ರಂಗನಾಥ್ ಅವ್ರನ್ನೆಲ್ಲರೂ ಕುಂದ್ರಸ ಅಲ್ಲಿ. ಅಲ್ಲಿ ಹಿಂದ್ಗಡೆ ಯಾರಿಗೆ ಕಾಣಲ್ಲ.
ಇವಣ್ಣ ಕುತ್ಕೊಂಡ್, ಇವಣ್ಣ ಕುತ್ಕೊಂಡ್.
0-2, ಉತ್ತಮವಾದ ದಾಳಿ.
Point Hirebudihal, 1 point.
Point Hirebudihal. ಉತ್ತಮವಾದ ಆಟ. ಕಾದು ಹೊಡೆಯಕ್ ನೋಡ್ತಿದ್ದಾರೆ ಅವರು.
ಲೇ ತಮ್ಮ.
ದೇವು 0-2. ಅತ್ಯುತ್ತಮವಾದ ದಾಳಿಯನ್ನು ಮಾಡ್ತಾ ಇದ್ದಾರೆ. ಸೃಷ್ಟಿ ಕರೂರು ಜೂನಿಯರ್ ಕ್ರಾಂತಿವೀರ ಬಿ ಕಜ್ರಿ.
ಉತ್ತಮವಾದ ಕ್ಷೇತ್ರ ರಕ್ಷಣೆ.
ಪಾಯಿಂಟ್ ಹಿರೇಬುದಿಯಾಳ್. ಅಣ್ಣ, ನೆಕ್ಸ್ಟ್ ಸೃಷ್ಟಿ ಕರೂರು ಎ ಜೂನಿಯರ್ ಕ್ರಾಂತಿವೀರ ಬಿ ಕಜ್ರಿ. ಅಣ್ಣ, ನಿಮ್ಮ ಆಧಾರ್ ಕಾರ್ಡ್ ತಗೊಂಡಲ್ಲಿ ವೇಟ್ ಚೆಕ್ ಮಾಡಕ್ ಬರೋಣ ನಮ್ಮ ಕಮಿಟಿ.
ಈ ಒನ್ ಕುತ್ಕೊಂಡ್ರೆ ಕ್ಲಿಯರ್ ಕಾಣಲ್ಲ.
ಉತ್ತಮವಾದ ಕ್ಯಾಚ್. 3 point Hirebudihal, 3 point.